ಸದಾ ನಿಮ್ಮ ಆಶೀರ್ವಾದದೊಂದಿಗೆ ನಿಮ್ಮ ಮನೆ ಮಗಳು.
ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ಬೆಲೆನೇ ಇಲ್ಲ. ನಮ್ಮಂಥವ್ರೆಲ್ಲ ಹೆಣ್ಮಕ್ಳಿಗೆ ಬದುಕಕ್ಕೆ ಸಾಧ್ಯ ಇಲ್ಲ.
ಇವಾಗ ಸಾಯಂತದ್ ಏನಾಗಿದೆ? ಸುಮ್ಮನೆ ಇರು, ಸಾಯ್ಬೇಡ.
ಓ, ಇವಾಗ ಎಲ್ಲರ ತಲೆಯಲ್ಲಿ ನೂರಾರು ಪ್ರಶ್ನೆ ಓಡಾಡ್ತಾ ಇರುತ್ತೆ, ಈ ಹುಡುಗಿ ಸಾಯೋಕ್ಕೆ ಏನು ಕಾರಣ ಅಂತ. ನಿಮಗೆ ನಿಮ್ಮದೇ ಆದ ಕಥೆಲಿ ಇವಳನ್ನು ವಿಲನ್ನು, ಹೀರೋಯಿನು ಇಲ್ಲ ಲವರ್ ಇರ್ಬೋದು. ಈ ರೀತಿ ಹೆಣ್ಣಿಗೆ ನೂರಾರು ಪಾತ್ರಗಳನ್ನು ನೀವೇ ಸೃಷ್ಟಿ ಮಾಡಿ ಕತೆ ಕಟ್ಟಿರ್ತೀರ. ನಿಮ್ಮ ಥರ ನಾನು ಒಂದು ಕತೆ ಕಟ್ಟಿದ್ದೀನಿ. ಅದೇನೆಂದರೆ, ಈ ಹುಡುಗಿ ಜೀವನದಲ್ಲಾದ ಆಗು ಹೋಗುಗಳ ಬಗ್ಗೆ, ಇವಳು ಯಾರು, ಇವಳು ಸಾಯೋದಕ್ಕೆ ಯಾರು ಕಾರಣ ಅನ್ನೋ ಒಂದು ಸಣ್ಣ ಕತೆನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವಳು ಬದುಕಲ್ಲಿ ಏನಾಗಿದೆ ಅನ್ನೋ ಕುತೂಹಲ ಎಲ್ರಿಗೂ ಇದೆ ಅನ್ಸುತ್ತೆ. ಹಾಗಿದ್ರೆ ಬನ್ನಿ, ತಡ ಯಾಕೆ, ನೋಡ್ಕೊಂಡೇ ಬಂದ್ಬಿಡೋಣ.
ಬಿಂದು, ಬಿಂದು, ಎಲ್ಲಿದ್ಯಮ್ಮ? ನಾನು ಸ್ವಲ್ಪ ಕಾಫಿ ಕೊಡಮ್ಮ.
ಯಾವಾಗ ನೋಡಿದ್ರು ಅವಳದೇ ಧ್ಯಾನ, ಬಿಂದು ಬಿಂದು ಬಿಂದು. ನಾನು ಇದೀನೋ ಇಲ್ವೋ, ಸತ್ತಿದ್ದೀನೋ ಬದುಕಿದ್ದೀನೋ, ಮಗಳಂದ್ರೆ ಅಷ್ಟು ಪ್ರೀತಿ. ನಾನೇನು ಇದೀನಾ?
ಯಾವಾಗಲೂ ಬಾವಿಗಿರೋ ಕೊಪ್ಪೆ ಹತ್ರ ವಟ ವಟ ಅಂತ ಒದರ್ತಾ ಇರ್ತೀಯಲ್ಲಿ. ನಾನು ನಿನ್ಗೇನೇ ಕಮ್ಮಿ ಮಾಡಿದ್ದೀನಿ?
ಇನ್ನೂ ಆದ್ರೂ ಮನೆಗೆ ಬಂದಿಲ್ಲ ಅವಳು. ಅಪ್ಪ ಅಮ್ಮ ಇಲ್ಲ ಅಂತ ಮುದ್ದಾಗಿ ಬೆಳೆಸ್ಬಿಟ್ಟಿದ್ದೀರ ಅವ್ರಿಗೆ. ಹಾ, ಇದೇ ಆಗೋಯ್ತು ಅವಳ್ದು. ಮನೆಗೆ ಬರೋದು ಹೆಂಗೆ ಅಂತ ಗೊತ್ತಿಲ್ಲ. ಅವಳು ಮಾತ್ರ ಮುದ್ದಾಗಿ ಬೆಳೆಸ್ಬಿಡಿ ನೀವು. ನಾನು ಇದೀನೇ ಇಲ್ವಾ ಅಂತ ಗೊತ್ತೇ ಇಲ್ಲ ನಿಮಗೆ ಮನೆಯಲ್ಲಿ.
ಅಲ್ಲಕಣೆ, ಅವಳಿಗೆ ಬೈದಿಲ್ಲ ಅಂದ್ರೆ ನೀನು ತಿಂದಾನ ಅರಗಲ್ವಾ? ಯಾಕೆ ಅವಳ ಮೇಲೆ ಗೂಬೆ ಕೂರಿಸ್ತಾ ಇದೀಯಾ?
ಹೌದೌದು, ನಾನು ಗೂಬೆ ಕುಂದಿರ್ಸ್ತಾ ಇದ್ದೀನಿ. ನಾನು ಮಾಡ್ಕೊಂಡು ಬಂದಿದ್ದಕ್ಕೆ ನನ್ನ ತಪ್ಪದು.
ಏ ಕಣ್ ಕಾಣ್ಸಲ್ವಾ? ರೋಡ ನಿಮ್ಮ ಅಪ್ಪಂದ ರೋಡ್ ತುಂಬಾ ನೀನ್ ಒಬ್ಳೆ ಬರ್ತಿದ್ಯಾ?
ಹೊಡೆದ್ರೆ ತಿರುಪತಿ ಲಾಡ್ ಆಗ್ಬೇಕು, ರೋಡ್ ನಮ್ಮಪ್ಪಂದಂತ ಹೇಳ್ತೀಯಾ? ನಿಮ್ಮಪ್ಪಂದ ರೋಡು?
ನನ್ಗೆ ಎದುರು ಮಾತಾಡಕ್ ಬರ್ತೀಯಾ? ಅಕ್ಕ ಬಿಡಕ್ಕ ಬಿಡಕ್ಕ.
ರೋಡಲ್ಲಿ ಆಟ ಆಡ್ತೀಯಾ? ರೋಡ್ ಬಿಟ್ಟು ಆಟ ಆಡ್ ಬೇರೆ ಕಡೆ ಆಡು ಅಂತ ಹೇಳ್ದೆ ತಾನೆ, ಎಷ್ಟೆಲ್ಲ ಹೇಳ್ಬೇಕು ನಿನಗೆ? ಸೈಡ್ ಬಿಡು.
ಸರಿ, ಇನ್ನೊಂದ್ಸತಿ ಆಟಾಡ, ನಮಗ್ ಬರ್ತಾ ಚಾಕ್ಲೇಟ್ ತರ್ತೀಯಾ?
ಹ್ಞೂ ಸರಿ ಆಯ್ತು, ತಗೊಂಬರ್ತೀನಿ.
ಬಾರ ರಿಯಾ, ಹೋಗೋಣ.
ಏ ಎಲ್ಲಿ ಹೋಗಿದ್ದೆ ದರಿದ್ರದೋಳೆ? ಹಾ, ಮನ್ಯಾಗ ಮಾಡಕ್ ಕೆಲಸ ಇಲ್ವಾ ನಿನಗೆ? ಬೆಳಗ್ಗೆ ಎದ್ದ ತಕ್ಷಣ ನಾನು ಹೋಗ್ಬಿಡ್ತೆ, ಕಾಲೇಜ್ ಟೈಮ್ಗೆ ಮನೆ ಬರ್ತೀಯ ನೀನು. ನಿನಗೆ ಏನಂತ ಹೇಳ್ಬೇಕು? ನಿಮ್ಮ ಅಮ್ಮ ಅಪ್ಪ ನನ್ನ ಮೂಲ್ ಮಾಡಿ ಹೋಗ್ಬಿಟ್ಟಿದ್ದಾರೆ, ಎಲ್ಲ ನಾನು ಇದು ಮಾಡ್ಬೇಕು. ಅಲ್ಲಿ ನೋಡಿ ನಿಮ್ ಚಿಕ್ಕಪ್ಪ ಈ ತರ ಮಾಡ್ತಾರೆ. ಹಾ, ಸ್ವಲ್ಪ ಬುದ್ಧಿ ಬೇಡ ನಿನ್ಗೆ? ಯಾರ ಜೊತೆ ಮಾತಾಡಕ್ ಹೋಗ್ತೀಯ ನೀನು ಅಲ್ಲಿ? ನಿನ್ಗೆ ಐತಿ ಬಾ, ನಿನ್ಗೆ ಒಳಗಡೆ ನಡಿಯ, ನಿನ್ಗೆ ಇದೆ ನಿನ್ಗೆ ಮಾರಿ ಹಬ್ಬ. ಹಾ, ಏನ್ ನೀನು ಬೆಳಿಗ್ಗೆ ಎದ್ದ ತಕ್ಷಣ ನೀರಿಗೆ ಹೋಗ್ತೀಯ, ಹೊರಗಡೆ ತಮಾಷೆ ಮಾಡ್ತಾ ಇದೀಯ ನೀನು ಎಲ್ಲರ ಮುಂದೆ? ನಿಮ್ ಚಿಕ್ಕಪ್ಪಗೆ ಕಾಪಿ ಕೊಟ್ಟು ಹೋಗ್ಬೇಕು ತಾನೆ ಮನೆಯಲ್ಲಿ.
ಮಾಡೋಗಿದೆ.
ಏನ್ ಮಾಡಿ ಹೋಗಿದ್ಯಾ? ನಾನ್ ಕೊಟ್ಟಿದ್ದ ಅವ್ರ ಕಾಪಿ, ಅವ್ರ ಬಾಯಲ್ಲಿ ನಾನು 12 ಮಾತು ಯಾರಿದ್ದಾರೆ ಅಂತ ಹೊರಗಡೆ ಹೋಗ್ತಾ ಇದೀಯ, ಪದೇ ಪದೇ ನೀರ್ ನೀರ್ ಅಂತ ಹೊರಗಡೆ ಹೋಗ್ತಾ ಇದ್ದೀನಿ ನೀನು. ನಿನ್ಗೆ ಇದೇ ಅಲ್ಲಿ ಎಲ್ಲಿ ದರಿದ್ರದವಳು ಎಲ್ಲಿಂದ ಬಂದು ಇದು ಆಗಿದ್ದಾಳೆ ಅಂತ ನನ್ಗೇನ್ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಇದೇ ಆಗೋಯ್ತು, ದರಿದ್ರದವಳು ಹುಟ್ಟಿಸಿ ನನ್ನ ಮೂಲ್ ಮಾಡಿ ಹೋಗ್ಬಿಟ್ಟಿದ್ದಾರೆ.
ಏನೇ ನಿಂದು ಆ ಚಿಕ್ಕ ಹುಡುಗಿ ಮೇಲೆ ಮತ್ತೆ ದರ್ಪ? ಏನೇ ನಿಂದು ಆ ಚಿಕ್ಕ ಹುಡುಗಿ ಮೇಲೆ ಯಾಕೆ ಅಷ್ಟು ಸದಾಸ್ತಾ ಇದೆಯಾ ಅವಳಿಗೆ?
ಹೌದೌದು, ಯಾವಾಗ ನೋಡಿದ್ರು ನಿಮ್ ಮುದ್ದಿನ ಮಗಳೇ ಹೆಚ್ಚು, ನಾನ್ ನಿಮ್ಮನ್ ನಂಬಿನೆಲ್ಲ ನಾನು ಹುಚ್ಚು.
ಹೋಗಲ್ಲಿ.
ಹಾಯ್ ಐಶು, ಚೆನ್ನಾಗಿದ್ಯಾ?
ಹಾಯ್ ಬಿಂದು.
ಯಪ್ಪ, ನೋಟ್ಸ್ ಬೇಕಾಗಿತ್ತು ಕಣೆ ಸೈನ್ಸ್ದು, ಅದಕ್ಕೆ ಬರ್ದೆ ನಾನು.
ಓಕೆ,
ನೋಟ್ಸ್ ಕೊಡ್ಸು. ಮತ್ತೆ ಕಣೆ ಏನು ಸಮಾಚಾರ, ಚೆನ್ನಾಗಿದ್ದೀರಲ್ಲ?
ಇವರು ನಮ್ಮ ಅಣ್ಣ ಕಣೆ. ಸಾರಿ, ಇಷ್ಟು ದಿನ ಪರಿಚಯ ಮಾಡ್ಸೋದು ಮರ್ತು ಬಿಟ್ಟಿದ್ದ.
ಓ, ಇವ್ರು ನಿಮ್ಮಣ್ಣ?
ಹಾಯ್, ಹೇಗಿದ್ದೀರಾ?
ಹಾಯ್ ಸರ್, ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಊಟ ಮಾಡಿದ್ರ?
ಹಾಂ ಸರ್, ಆಯ್ತು. ಹಾಂ ತಗೊಳ್ಳಿ.
ಏಯ್ ಕೋತಿ, ಹೋಗಿ ಟೀ ಮಾಡೋಗು.
ಸರಿ, ಟೀ ಮಾಡು.
Thank you.
ಓಕೆ ಕಣೆ, ಬರ್ತೀನಿ.
ಕೊಡಿ ಕೊಡಿ, ಲೋಟ ಇಲ್ಲ.
ಸರಿ ಕಣೆ, ಬಾಯ್.
ಇಲ್ಲ ಇಲ್ಲ ಇಲ್ಲ, ನಾನೇ ಹಿಡ್ಕೊತೀನಿ.
ಇಲ್ಲ ಪರವಾಗಿಲ್ಲ ಬಿಡಿ.
ಹಾಂ ಹೋಗು.
ಓಕೆ thank you.
ಬಾಯ್
ಕೊಡಿ ಕಣೆ. ಹಾಂ, ಮತ್ತೆ ಬರ್ತೀನಿ. Thank you, bye.
ಬಾಯ್.
ನನಗೆ ಹೇಳಣೆ ಇಲ್ಲ.
ಬಾಯ್.
ಬಾಯ್.
ಯಾಕೋ ಟೆನ್ಷನ್ ಆಗಿದ್ಯಾ?
ಒಂದ್ ಅಕ್ಕಿ ನೋಡ್ದೆ ಮಗ, ಸಕ್ಕದಾಗಿದೆ ಮಗ ಅಕ್ಕಿ. ಪಟಾಯಿಸಿದ್ರೆ ಅದೇ ಅಕ್ಕಿನ ಪಟಾಯಿಸ್ಬೇಕು ಮಗ.
ಯಾವ್ದು ಅಕ್ಕಿ?
ಅಕ್ಕಿ ಅಲ್ಲ ಮಗ, ಒಂದ್ ಹುಡ್ಗಿ ಅವಳು ನೋಡ್ದಾಗಿಂದ ಮೈಂಡು ಎಲ್ಲ ಅವಳ ಕಡೆನೆ. ಪಟಾಯಿಸಿದ್ರೆ ಅವಳನ್ನೇ ಪಟಾಯಿಸ್ಬೇಕು ಮಗ, ಅನ್ಭವಿಸಿದ್ರೆ ಅವಳನ್ನೇ ಅನ್ಭವಿಸ್ಬೇಕು. ಟೆನ್ಷನ್ ಆಗಿದ್ದೀನಿ, ಅವಳಂತೂ ಬಿಡಲ್ಲ, ಸುಖ ಪಡೆದೇ ಪಡಿತೀನಿ. ನಡಿ ಬಾ.
ಇಷ್ಟು ದಿನದಿಂದ ನಾನು ಕಾಯ್ತಾ ಇದ್ದ ಸಮಯ ಈಗ ಬಂದಿದೆ. ಹೇಗಾದರೂ ಮಾಡಿ ಈ ಹಕ್ಕಿನ ನಾನು ವಶಪಡಿಸಿಕೊಳ್ಳಲೇಬೇಕು. ಇದೇ ಸರಿಯಾದ ಸಮಯ, ಬಿಡಬಾರ್ದು. ಈ ಸಮಯನ ಉಪಯೋಗಿಸ್ಕೊಳ್ಬೇಕು, ನನ್ನ ಕೆಲಸನ ಮುಗಿಸ್ಕೋಬೇಕು.
ಯಾವಾಗ್ಲೂ ಅಳ್ಮುಂಜಿ ತರ ಅಳ್ಕೊಂಡ್ ಕೂತಿರ್ತೀಯ, ಏನೈತೆ ಏನೈತೆ?
ನಿನ್ನೆ ನೈಟು ಕಡೆ ಚಿಕ್ಕಪ್ಪ.
ಚಿಕ್ಕಪ್ಪ?
ನಿನ್ನೆ ನೈಟು ನನ್ನ ಚಿಕ್ಕಪ್ಪ ನನ್ನ ಹತ್ರ ಕೆಟ್ಟದಾಗ್ ನಡ್ಕೊಂಡ ಕಣೆ.
ಏನು, ನಿಮ್ ಚಿಕ್ಕಪ್ಪ ಕೆಟ್ಟದಾಗ್ ನಡ್ಕೊಂಡ್ರ? ಅವನೆಂತ ಮನುಷ್ಯನೇ?
ಇತ್ತೀಚೆಗೆ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು, ನನ್ನನ್ನು ನಾನೇ ನಂಬಕ್ಕಾಗ್ತಿಲ್ಲ ಕಣೆ. ಏನಾದ್ರೂ ಹೆಲ್ಪ್ ಮಾಡೆ ನನಗೆ.
ಇದಕ್ಕೆಲ್ಲ
ಸಾಯಕ್ಕೂ ಆಗದೆ ಬಿಡಕ್ಕೂ ಆಗದೆ ಈ ಕಡೆ.
ಸರಿ ಅಲ್ಬೇಡ, ಸುಮ್ನಿರು. ಇಷ್ಟು ಚಿಕ್ಕ ವಯಸ್ಸಕ್ಕೆಲ್ಲ ಇದಕ್ಕೆಲ್ಲ ಒಬ್ರು ವ್ಯಕ್ತಿ ಇದ್ದಾರೆ, ಅದು ನಮ್ಮ ಅಣ್ಣ. ಇದಕ್ಕೆಲ್ಲ ನಿಮ್ ಸಮಸ್ಯೆನ ಬಗೆಹರಿಸಿಕೊಡ್ತಾನೆ.
ಓ, ಇವ್ರೇನೋ ನಡೆಸ್ತವ್ರೆ. ಬೇಗ ನಮ್ಮ ಕೆಲಸನ ನಾವು ಸಕ್ಸಸ್ ಮಾಡ್ಕೋಬೇಕು, ಇಲ್ಲಾಂದರೆ ಕೈ ತಪ್ಪೋಗ್ತದೆ.
ನಾನು ಹೋಗ್ತೀನಿ, ಮನೆ ಕಡೆ ಹುಷಾರಾಗಿರು ನೋಡು ಮತ್ತೆ. ಹಾಂ ಹಾಂ, ಇಲ್ಲಾಂದ್ರೆ ನೋಡು ನಿನಗೆ.
ಲೇ ಬಿಂದು, ಲೇ ಬಿಂದು,
ಏನ್ ಚಿಕ್ಕಪ್ಪ ಇಷ್ಟೊಂದು ಕುಡ್ಕೊಂಡ್ ಬಂದಿದೀಯ? ಚಿಕ್ಕಮ್ಮ ಬೇರೆ ಮನೇಲಿಲ್ಲ.
ನಿನ್ನ ಅಮಲಿನಲ್ಲಿ ನಿನ್ನ ಮೋಹದ ಬಲೆಗೆ ಸಿಲುಕಿ ಇವತ್ತು ಕುಡ್ಕೊಂಡ್ಬಂದಿದ್ದೀನಿ.
ಏನ್ ಚಿಕ್ಕಪ್ಪ ಏನ್ ಮಾತಾಡ್ತಿದೀಯ ನೀನು?
ಏಯ್ ಬಿಂದು, ನನಗೆ ನೀನು ಬೇಕಷ್ಟೇ,
ಚಿಕ್ಕಪ್ಪ ಅಯ್ಯೋ ಬಿಡಿ ಚಿಕ್ಕಪ್ಪ ನನ್ನ, ಬಿಡಿ ಚಿಕ್ಕಪ್ಪ ನನ್ನ, ಬಿಡಿ ಚಿಕ್ಕಪ್ಪ, ಬಿಡಿ ಚಿಕ್ಕಪ್ಪ ನನ್ನ, ಬಿಡಿ, ಬಿಡಿ ಚಿಕ್ಕಪ್ಪ ನನ್ನ, ಚಿಕ್ಕಪ್ಪ ಬಿಡಿ ನನ್ನ, ಬಿಡಿ ಚಿಕ್ಕಪ್ಪ, ಬಿಡಿ ಚಿಕ್ಕಪ್ಪ ನನ್ನ.
ನನಗೆ ನೀನು ಬೇಕು. ಏಯ್ ಏ ಬಾರೆ ಬಿಂದು, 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 ಬಾರೇ ಬಾ, ನನ್ನ ಬಿಟ್ಟು ಬೇಡ ಬಾರೆ, ನಾನು ನೀನು ಬೇಕು ಅಷ್ಟೇ, ನಾನು ನೀನು ಬೇಕು.
ಏನಾಯ್ತು ಏನಾಯ್ತು?
ಬಾರೆ, ಬಾ ಬಾ, ನನಗೆ ನೀನು ಬೇಕು, ನನಗೆ ನೀನು ಬೇಕು.
ನನ್ನವರೆಂದು ನಂಬಿ ಬಂದ ಬಿಂದು ಬದುಕು ಅವರವರ ಆಸೆಗಳಿಗೆ ಹೆಣ್ಣನ್ನು ಬಲಿ ಮಾಡುವ ಕಾಮುಕರ ಕಾಡಲ್ಲಿ ಬಿಂದು ಹೋಗುವುದಾದರೂ ಎಲ್ಲಿಗೆ? ಅವಳ ಮುಂದಿನ ಪಯಣ, ಮುಂದಿನ ಬದುಕು ಹೇಗೆ ಎಂಬ ಕುತೂಹಲ ಎಲ್ಲರಲ್ಲೂ ಇದ್ದೇ ಇದೆ. ದಯವಿಟ್ಟು ನಮ್ಮ ಮುಂದಿನ ಸಂಚಿಕೆಯನ್ನು ನೋಡಿ, ಬಿಂದು ಬದುಕಿಗೆ ಹೇಗೆ ತಿರುವು ಸಿಗುತ್ತದೆ ಎಂಬ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತದೆ. ಆದಷ್ಟು ಶೇರ್ ಮಾಡಿ, ಹೆಣ್ಣನ್ನು ಕಾಪಾಡಿ.
ಇನ್ನೂ ಹೆಚ್ಚು ಹೆಚ್ಚು ಇದೇ ರೀತಿ ವಿಡಿಯೋ ಮಾಡಲು ನಿಮ್ಮ ಸಹಾಯ ಅವಶ್ಯಕ. ಸೊ ಫೋನ್ಪೇ, ಗೂಗಲ್ ಪೇ ಮುಖಾಂತರ ನಿಮ್ಮ ಕೈಲಾದ ಸಹಾಯ ನೀವು ಮಾಡಬಹುದು. ಧನ್ಯವಾದಗಳು.